ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಕಳಸ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕಲ್ಲಗೋಡು, ಅಂಬಾತೀರ್ಥ, ಮೊಮ್ಮಗೆ ಗ್ರಾಮದ ರಸ್ತೆಯ ದುಸ್ಥಿತಿ. ದುರಸ್ತಿ ಕಾಣದ ಹ್ಯಾಂಗಿಂಗ್ ಬ್ರಿಡ್ಜ್, ಕೆಸರುಮಯ ರಸ್ತೆ, ಗ್ರಾಮಸ್ಥರ ಪರದಾಟ. ಅಂಬಾತೀರ್ಥ ನೋಡಲು ಬರುವ ಟೂರಿಸ್ಟ್ ವಾಹನಗಳು ಕೆಸರುಮಯ ರಸ್ತೆಯಲ್ಲಿ ಹ್ಯಾಂಗಿಂಗ್ ಬ್ರಿಡ್ಜ್ ನೋಡಲು ಬರುವುದರಿಂದಾಗಿ ನಾವ್ಯಾರೂ ತಿರುಗಾಡದಂತಾಗಿದೆ. ಸ್ಕೂಲಿಗೆ ಮಕ್ಕಳನ್ನು ಬಿಡಲು ಹೊತ್ತುಕೊಂಡೇ ಹೋಗಬೇಕಾಗಿದೆ. ಆಟೋಗಳು ಸಹ ಬರುವುದಿಲ್ಲ. 50ಕ್ಕೂ ಹೆಚ್ಚು ಜನ ಒಟ್ಟಿಗೆ ಎಲ್ಲರೂ ರೆಸ್ಟ್ ಹಿಡಿದ ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ ಜೋತಾಡಿ ಜೋತಾಡಿ ಅದನ್ನ ಉಳಿಸೋದು ಡೌಟು. ಇದು ಕಳಸದಿಂದ ಸುಮಾರು 3-4 ಕಿಲೋಮೀಟರ್ ದೂರವಿರುವ ಹ್ಯಾಂಗಿಂಗ್ ಬ್ರಿಡ್ಜ್ ಕಲ್ಲುಗೋಡು ಗ್ರಾಮಸ್ಥರ ಆಕ್ರೋಶಭರಿತ ಮಾತುಗಳು. ಕಲ್ಲಗೋಡು ಗ್ರಾಮಕ್ಕೆ ಕಳಸ ಪಟ್ಟಣಕ್ಕೆ ಇರುವ ಹತ್ತಿರದ ಮಾರ್ಗ ಇದು. ಕೇವಲ ಗ್ರಾಮಸ್ಥರಷ್ಟೇ ತಿರುಗಾಡುವುದಾದರೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಮಳೆಗಾಲದಲ್ಲಿ ದಿನನಿತ್ಯ ಅಂಬಾತೀರ್ಥ ನೋಡಲು ಬರುವ ಪ್ರವಾಸಿಗರ ವಾಹನಗಳು ಸಹ ಹ್ಯಾಂಗಿಂಗ್ ಬ್ರಿಡ್ಜ್ ನೋಡಲು ಈ ಮಣ್ಣಿನ ರಸ್ತೆಯಲ್ಲಿಯೇ ಬರುವುದರಿಂದ ಕೆಸರಾದ ಪರಿಣಾಮ ಈಗ ಈ ದುಸ್ಥಿತಿಗೆ ಬಂದಿದೆ. ಪ್ರತಿನಿತ್ಯ ಶಾಲಾ ಮಕ್ಕಳು, ವೃದ್ಧರು ನಡೆದಾಡಲು ಕಷ್ಟಪಡಬೇಕಾದ ಪರಿಸ್ಥಿತಿ. ಅಲ್ಲದೆ ತುಕ್ಕು ಹಿಡಿದ ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ ಸಂಭ್ರಮಿಸುತ್ತಾ ಜೋರಾಗಿ ವಾಲಾಡಿಸುತ್ತಿದ್ದರೆ ಕೆಳಗೆ ಬಿದ್ದು ಅಪಾಯಕಾರಿ ಸಂದರ್ಭವೂ ಉಂಟಾಗಬಹುದು. ಕಲ್ಲುಗೋಡು ಹಾಗೂ ಆಸುಪಾಸಿನ ಹತ್ತಿರದ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸಲು ಬಹಳ ವರ್ಷಗಳ ಹಿಂದೆ ಭದ್ರಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವ ಈ ಹ್ಯಾಂಗಿಂಗ್ ಬ್ರಿಡ್ಜ್ ಈಗ ತುಕ್ಕು ಹಿಡಿದಿರುವ ಪರಿಣಾಮ ಇದು ಸಹ ಇಲ್ಲವಾದರೆ ಮುಂದೇನು ಎಂಬ ಆತಂಕದಲ್ಲಿದ್ದಾರೆ ಇಲ್ಲಿನ ಗ್ರಾಮಸ್ಥರು. ಇದರ ಬಗ್ಗೆ ಗ್ರಾಮ ಪಂಚಾಯಿತಿಗೆ ಮನವಿ ಮಾಡಿದ್ದೇವೆ, ಆದರೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಸಂಬಂಧಿಸಿದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇನ್ನಾದರೂ ಗಮನ ಹರಿಸಿ ಸಮಸ್ಯೆ ಬಗೆಹರಿಸಲು ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರಾದ ಜಗದೀಶ್, ವಿಜಯಲಕ್ಷ್ಮಿ, ದಿಲೀಪ್, ನವ್ಯ, ನೇತ್ರಾವತಿ ಮುಂತಾದವರು ಆಗ್ರಹಿಸಿದ್ದಾರೆ.
ಇದು ಕಲ್ಗೋಡಿಂದ ಮಾತಾಡ್ತಿರೋದು. ನಮಗಿಲ್ಲಿ ಕಲ್ಗೋಡಿಂದ ಒಂದು ಕಿಲೋಮೀಟರ್ ಜಾಸ್ತಿ ಆಗುತ್ತೆ ಮಕ್ಕಳನ್ನ ತೂಗು ಸೇತುವೆವರೆಗೂ ಬಿಡ್ಬೇಕಾದ್ರೆ. ಅಲ್ಲಿಂದ ರೋಡ್ ಚೆನ್ನಾಗಿಲ್ಲ. ಆಟೋ ವ್ಯವಸ್ಥೆ ಮಾಡಿದ್ವು, ಈಗ ಟೂರಿಸ್ಟ್ ಗಾಡಿ ಎಲ್ಲ ತಿರ್ಗಾಡಿ ಫುಲ್ ಕೆಸರಾಗಿದೆ. ಮಕ್ಕಳು ಓಡಾಡಂಗಿಲ್ಲ, ಆಟೋದವರು ಕೂಡ ಕೆಳಗ್ ಬರಲ್ಲ ಅಂತ ಪರಿಸ್ಥಿತಿ ಆಗಿದೆ. ಯಾರು ಬಂದು ಇದ್ರ ಬಗ್ಗೆ ಏನು ಕೇಳ್ತಾ ಇಲ್ಲ, ಏನ್ ಸಮಸ್ಯೆ ಇದೆ ನೋಡ್ತಾ ಇಲ್ಲ. ಹೀಗೆಲ್ಲ ಇದೆ ನಮ್ಮ ಸಮಸ್ಯೆಗಳು.
ಈಗ ನೀವು ಗ್ರಾಮ ಪಂಚಾಯತಿಗೆ ಮಾಹಿತಿಯನ್ನು ನೀಡಿದಿರ?
ಹಾ, ಕೊಟ್ಟಿದ್ದೀವಿ.
ಏನ್ ಹೇಳಿದ್ರು ಅದು?
ಅದು ಗ್ರಾವೆಲ್ ಹಾಕ್ಸಿ ಕೊಡ್ತೀವಿ ಅಂತ ಹೇಳಿದ್ರು. ಅದು ಇವಾಗ ಹಾಕ್ಲಿಲ್ಲ, ಹಾಕಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾಕ್ಲಿಲ್ಲ.
ಈಗ ನೀವು ಈಗ ಮಕ್ಕಳನ್ನೆಲ್ಲ ಈಗ ಕೆಸರಲ್ಲಿ ಎಲ್ಲಿ ಕರ್ಕೊಂಡು ಬರ್ತೀರಾ ನೀವು?
ಕರ್ಕೊಂಡು ಹೋಗ್ಲೇಬೇಕಲ್ಲ, ಮತ್ತೆ ಮಕ್ಕಳನ್ನ ರಜೆ ಮಾಡ್ಸೋಂಗಿಲ್ಲ ಸ್ಕೂಲಿಗೆ. ಆ ಕಡೆ ರುದ್ರಪಾದ ಗದ್ದೆ ಅಲ್ಲಿ ಹೋಗಂಗಿಲ್ಲ, ಅಲ್ಲಿ ಗದ್ದೆ ಕೆಸರು, ಮಕ್ಕಳು ಓಡಾಡಕ್ಕಾಗಲ್ಲ, ಆ ರೀತಿ ಇದೆ ಪರಿಸ್ಥಿತಿ. ಈ ಕಡೆಯಿಂದ ಹೋಗಂಗಿಲ್ಲ ನಮಗೆ. ಆ ಕಡೆ ಕೋಟೆ ಹೊಳೆ ಮೇಲ್ ರೋಡ್ ಇದೆ, ಅಲ್ಲಿ ಕೂಡ ಗಾಡಿ ಬರೋಂಗಿಲ್ಲ. ಹಾ, ನಾವು ಕೆಲ್ಸಕ್ಕೆ ಬೇರೆ ಹೋಗ್ತೀವಿ. ಬೆಳಗ್ಗೆ ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಕೆಲ್ಸಕ್ಕೆ ಹೋಗ್ಬೇಕು, ಸಂಜೆ ಕೆಲಸ ಬಿಟ್ಟು ಮಕ್ಕಳನ್ನ ಕರ್ಕೊಂಡ್ ಬರೋಕ್ ಬರ್ಬೇಕು. ಆ ರೀತಿ ಸಮಸ್ಯೆಗಳು ನಮಗೆ. ಆಟೋ ಬಾಡಿಗೆ ಮಾಡಿದ್ರು ಬಾಡಿಗೆ ಕೊಡೋಕ್ ಆಗ್ಬೇಕಲ್ಲ, ನಮಗೆಲ್ಲದಕ್ಕೂ ಸಮಸ್ಯೆ ಆಗಿದೆ. ಹಾ, ಎಲೆಕ್ಷನ್ ಟೈಮಲ್ಲಿ ವೋಟ್ ಕೇಳಕ್ಕೆಲ್ಲ ಮನೆ ಮನೆ ಬಾಗ್ಲಿಗೆಲ್ಲ ಬರ್ತಾರೆ, ಎಲ್ಲಾ ಪಕ್ಷದವರು ಬರ್ತಾರೆ. ಆದ್ರೆ ನಮ್ ಸಮಸ್ಯೆಗಳನ್ನ ಕೇಳಕ್ಕೆ ಯಾರು ಬರಲ್ಲ. ಸುಮಾರು ವರ್ಷದಿಂದ ನಾನೀಗ ಈ ಊರಿಗೆ ಬಂದು 10 ವರ್ಷ ಆಯ್ತು, 10 ವರ್ಷದಿಂದ ನೋಡ್ತಾ ಇದ್ದೀನಿ. ಈ ಊರಿನ ರೋಡಿನ ಪರಿಸ್ಥಿತಿ ಹಾಗೆ ಇದೆ. ಎಲ್ಲ ನೋಡಿದ್ರು ನೋಡ್ದಿರೋ ರೀತಿ ಇದ್ದಾರೆ, ಯಾರು ಅದ್ರ ಬಗ್ಗೆ ಗಮನನೇ ಕೊಡ್ತಾ ಇಲ್ಲ.
ನಿಮ್ಮ ಹೆಸರು?
ವಿಜಯಲಕ್ಷ್ಮಿ.
ಮಕ್ಕಳನ್ನ ಇಲ್ಲಿ ಕರ್ಕೊ ಬರಕ್ಕೆ ತುಂಬಾ ಕಷ್ಟ ಆಗುತ್ತೆ. ಕೆಸರಿದೆ ಇಲ್ಲಿ, ಕೆಸರಲ್ಲಿ ಕರ್ಕೊಂಡು ಹೋಗಕ್ಕೆ ಎದ್ದು ಬಿದ್ದು ಮಕ್ಕಳೆಲ್ಲ ಹೋಗ್ತಾರೆ, ಬಟ್ಟೆ ಎಲ್ಲ ಕೆಸರಾಗುತ್ತೆ. ಇಲ್ಲಿ ಗ್ರಾಮ ಪಂಚಾಯತಿಗೆ ಲೆಟರ್ ಕೊಟ್ಟಿದ್ದಾರೆ, ಯಾರು ಈ ಕಡೆ ಬಂದು ತಲೆನೇ ಹಾಕ್ತಿಲ್ಲ. ನಾವು
ಈಗ ನೀವು ಈಗ ಮಕ್ಕಳನ್ನು ಕರ್ಕೊಂಡು ಹೋದಾಗ ಎಷ್ಟು ದೂರ ಹೋಗ್ಬೇಕು ನಿಮಗೆ?
ನಮಗೆ ಕಿಲೋಮೀಟ್ರು.
ಎಷ್ಟು? 1.5 ಕಿಲೋಮೀಟರ್?
ಹೌದು.
ಇಲ್ಲಿಂದ ಅಲ್ಲಿ ತನಕ ಕರ್ಕೊಂಡು ಹೋಗಿ ಬಿಟ್ಟು ಬರಬೇಕು ನೀವು.
ಕರ್ಕೊಂಡೋಗಿ ಬಿಟ್ಟು ಬರ್ಬೇಕು. ಆದ್ರೆ ನಾವು ಒಂಚೂರು ಆಟೋ ಮಾಡೋಣ ಅಂದ್ರು ಇಲ್ಲಿ ರೋಡೇ ಸರಿ ಇಲ್ಲ, ಬರೋದಿಲ್ಲ, ಯಾರು ಬರಕ್ಕೆ ಕೇಳಲ್ಲ.
ಆಟೋದವರು ಬರಲ್ಲ. ನಿಮ್ಮ ಹೆಸರು?
ನನ್ನ ಹೆಸರು.
ಇಲ್ಲಿ ರೋಡಿನ ಸಮಸ್ಯೆ, ರೋಡಿನ ಪರಿಸ್ಥಿತಿ ಕೇಳಿದ್ರೆ ಇಲ್ಲಿ ಬರೋದೇ ಬೇಡ ಅನ್ಸ್ತದೆ ನಮಗೆ ತಿರ್ಗಾಡಕ್, ಅಷ್ಟು ದೊಡ್ಡ ಪರಿಸ್ಥಿತಿ ಆಗಿದೆ. ಯಾಕಂತ ಹೇಳಿದ್ರೆ ಹೆವಿ ಅಂದ್ರೆ ಮೇನ್ ಪ್ರಾಬ್ಲಮ್ ಅಂದ್ರೆ ಇಲ್ಲಿ ಹುಡುಗರು ತುಂಬಾ ಜನ ತಿರ್ಗಾಡ್ತಾರೆ. ಯಾಕಂದ್ರೆ 10ರಿಂದ 15 ಜನ ಹುಡುಗರು ಇದ್ದಾರೆ. ಆ ಹುಡುಗರು ಇಲ್ಲಿ ತಿರ್ಗಾಡಕ್ಕೆ ಭಾರಿ ಕಷ್ಟ ಪಡ್ತಾರೆ. ಯಾಕಂತ ಹೇಳಿದ್ರೆ ಪೂರಾ ರೋಡ್ ಪೂರಾ ಹಾಳಾಗಿದೆ. ಟೂರಿಸ್ಟ್ ಗಳು ಬರೋದ್ರಿಂದ, JCB ಇಂದ ಮಣ್ಣು ತೆಗೆದ್ರಿಂದ ಅಲ್ಲಿ ತಿರ್ಗಾಡ್ಬೇಕಂತ ಹೇಳಿದ್ರೆ ಹುಡುಗರ್ನ ಅಂದ್ರೆ ಅಪ್ಪ ಅಮ್ಮ ಹೊತ್ಕೊಂಡು ಹೋಗ್ತಾರೆ, ಆ ಕಡೆ ಈ ಕಡೆ ಬಿಡ್ಬೇಕಾದ ಪರಿಸ್ಥಿತಿ ಆಗಿದೆ ಇಲ್ಲಿ. ಅದನ್ನ ಪಂಚಾಯತಿಗೆ ಹೇಳಿದ್ರೆ ಯಾರು ಕೇಳೋರಿಲ್ಲ. ಹೇಳಿದ್ರೆ ಎಷ್ಟು ಹೇಳಿದ್ರು ಮಾಡ್ಸೋಣ ಮಾಡ್ತೀವಿ ಅಂತ ಹೇಳ್ತಾರೆ ಬಿಟ್ರೆ ಯಾರು ಒಂದು ಮಾತು ಈ ಕಡೆ ಬಂದು ನೋಡೋದಿಲ್ಲ. ಪಂಚಾಯತಿ ಮೆಂಬರ್ಗಳಿದ್ದಾರೆ ಒಬ್ರು, ಅವ್ರ ಹತ್ರ ಹೇಳಿದ್ರೆ ಅಂತೂ ನೋಡ್ತೀವಿ, ಅಲ್ಲಿ ಬಂದಿದೀವಿ, ಆ ವೀಕ್ಷಣೆ ಮಾಡಿದೀವಿ ಅಂತ ಹೇಳ್ತಾರೆ. ಅವ್ರು ಬಂದಿದ್ದೊಂದು ಪ್ರೂಫ್ ಸಮೇತ ಇಲ್ಲ ಇಲ್ಲಿ. ಆತರ ರೋಡ್ ಆತರ ಆಗಿದ್ರಿಂದ ಕೆಸರಿಂದ ಆ ಹುಡುಗರು ಎದ್ದು ಬಿದ್ದು ಬೆಳಿಗ್ಗೆ ಈಗ ಸ್ಕೂಲಿಗೆ ಹೋಗ್ಬೇಕಾದ್ರೆ ಯೂನಿಫಾರ್ಮ್ ಹಾಕೊಂಡು ಹೋಗ್ತಿರ್ತಾರೆ, ಎಲ್ಲ ಬಿದ್ದು ಕೆಸರಾಯ್ತದ. ಮತ್ತೆ ಅವ್ರ ಇಲ್ಲಿಂದ ಅಂದ್ರೆ ಆ ಆಟೋ ಅಲ್ಲಿ ಕೆಸರಾಗಿದ್ರಿಂದ ಅವ್ರ ಮನೆಗೆ ಮಿನಿಮಮ್ ಅಂದ್ರೆ 1.5 ಕಿಲೋಮೀಟರ್ ಇದೆ, ಅಲ್ಲಿವರೆಗೆ ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಡ್ ಬರೋದು ಹೌದಾ? ಆ ಹುಡುಗರಿಗೆ ಸ್ಕೂಲಿಗೆ ಹೋಗಿ ಲೇಟ್ ಆಗಲ್ವಾ? ಅಂದ್ರೆ ಅಲ್ಲಿಂದ ಆದ್ರೆ ಕೆಸರಾಗಿದೆ ಅಲ್ಲಿಗೆ ಆಟೋ ಬರುತ್ತೆ ಅಂತ ಹೇಳಿ ಅಲ್ಲಿಂದ ಸ್ವಲ್ಪ ಮೇಲೆ ಸ್ವಲ್ಪ ಅಲ್ಲಿಗೂ ಬರಲ್ಲ ಆಟೋ. ಯಾಕಂದ್ರೆ ಅಲ್ಲಿಂದ ಮಿನಿಮಮ್ ಅಂದ್ರೆ 1.5 ಕಿಲೋಮೀಟರ್ ಮೇಲೆ ತಗೊಂಡೋಗಿ ಹುಡುಗರನ್ನ ಬಿಡ್ಬೇಕು ಅವರು. ಆ ಹುಡುಗರನ್ನ ಅಲ್ಲಿವರೆಗೆ ನಡ್ಸ್ಕೊಂಡು ಹೋಗ್ಬೇಕಲ್ಲ. ಈಗ ತಂದೆ ತಾಯಿ ಆ ಹುಡುಗರನ್ನ ಅಲ್ಲಿವರೆಗೆ ಬಿಟ್ಟು ಅಲ್ಲಿಂದ ಕೆಲ್ಸಕ್ಕೆ ಹೋಗ್ಬೇಕಂತ ಹೇಳಿದ್ರೆ ಇಲ್ಲಿಂದ ಹೋಗೋತ್ತಿಗೆ 9:30 10 ಗಂಟೆ ಆದ್ರೆ ಆ ಹುಡುಗರನ್ನ ಅಲ್ಲಿ ಅವ್ರು ಕೆಲ್ಸಕ್ಕೆ ಹೋಗೋದು ಎಷ್ಟೊತ್ತಿಗೆ? ಕೆಲ್ಸಕ್ಕೆ ಹೋದ್ರೆ ಅಲ್ಲಿ ಕೆಲಸ ಬೇಡಕ್ ಬಿಡ್ತಾರಾ? ಅಲ್ಲೂ ಲೇಟ್ ಆಗಲ್ವಾ? ಈ ಪಂಚಾಯತಿಯವರಿಗೆ ಹೇಳಿ ಒಂದು ಅರ್ಜಿ ಮನವಿ ಕೊಟ್ರು, ಆ ಮನವಿ ನೋಡ್ತಾರೆ ಬಿಟ್ರೆ ಎಲ್ಲಾರು ಒಂದ್ ತಗೊಂಡು ಸೈಡಿಗೆ ಹಾಕ್ತಾರೆ ಬಿಟ್ರೆ ಅದನ್ನ ಯಾವತ್ತು ನೋಡಿ ಅಲ್ಲಿಗೆ ಹೋಗಿ ಕೆಲಸ ಮಾಡ್ಬೇಕಂತ ಯಾವತ್ತೂ ಹೇಳಲ್ಲ. ನಾವೇನ್ ಜಾಸ್ತಿ ಇಲ್ಲಿ ಕಾಂಕ್ರೀಟ್ ಹಾಕಿ ಅಂತ ಹೇಳಲ್ಲ. ಅಲ್ಲಿಗೊಂದು ಈಗ ಕೆಸರಿಗೊಂದು ಒಂದು 10-15 ಲೋಡ್ ಗ್ರಾವೆಲ್ ಹಾಕಿ ಚೆನ್ನಾಗಿ ಸೆಟ್ ಮಾಡಿದ್ರೆ ಈಗ ತಿರ್ಗಾಡಂಗಾದ್ರೂ ಹುಡುಗರಿಗೆ ಆಗುತ್ತಲ್ಲ, ಆರಾಮಲ್ಲಿ ಹುಡುಗರು ಹೋಗಿ ಬರ್ಬೋದು, ಅವ್ರಿಗೊಂದು ಪ್ರಾಬ್ಲಮ್ ತಪ್ತದೆ. ಅಂದ್ರೆ ಆ ಹುಡುಗರಿಗೆ ಅಲ್ಲಿವರೆಗೂ ಅಲ್ಲಿ ಸ್ಕೂಲಿಗೆ ಹೋಗೋ ಲೇಟ್ ಆಗುತ್ತೆ. ಒಂದು ಆಟೋದವ್ರು ಅಲ್ಲಿ ಕೆಳಗ್ ತನಕ ಆದ್ರೂ ಬರ್ತಾರೆ, ಇಲ್ಲ ಮಿನಿಮಮ್ ಈಗ ಆಟೋದವ್ರು ಕೆಳಗ್ ಬಂದ್ರೆ ಅಂತ ಆ ಗಾಡಿ ಮೇಲೆ ಹೋಗೋದ್ ಬೇಡವಾ ಅಲ್ಲಿವರೆಗೆ? ಅಷ್ಟು ತುಂಬಾ ಅಂದ್ರೆ ತೀರಾ ಅಂದ್ರೆ ಪರಿಸ್ಥಿತಿ ಅಂದ್ರೆ ಅಂತ ಏನು ಆಗದಿರೋಂತ ಪರಿಸ್ಥಿತಿ ಆಗಿದೆ ಆ ರೋಡಿಗೆ ಅಲ್ಲಿ, ಅಷ್ಟು ಇದಾಗಿ ಹೋಗಿದೆ ರೋಡಲ್ಲಿ.
ಈಗ ಪ್ರವಾಸಿಗರು ಬಂದು ಈ ಸೇತುವೆ ಮೇಲೆ ಎಲ್ಲ ಬಂದ್ರೆ, ತೂಗು ಸೇತುವೆ ಅದು ಮೊದಲೇ ಅಲ್ಲಾಡ್ತಾ ಇದೆ, ಬೋಲ್ಟ್ ಎಲ್ಲ ಕಟ್ಟಾಗಿದೆ ಅಂತ ಹೇಳ್ತಿದ್ದಾರೆ.
ಅಂದ್ರೆ ಆ ಸೇತುವೆಯಲ್ಲಿ ಮಿನಿಮಮ್ ಈ ಟೂರಿಸ್ಟ್ ಅದು ಹೋಮ್ ಸ್ಟೇ ಅವರು ಮೇನ್ ಪ್ರಾಬ್ಲಮ್ ಹೋಮ್ ಸ್ಟೇ ಅವರು. ಆ ಪಿಕಪ್ ನಲ್ಲಿ ಮಿನಿಮಮ್ ಅಂದ್ರೆ ಒಂದು 50-60 ಜನ ತುಂಬಿಸ್ಕೊಂಡ್ ಬರ್ತಾರೆ. ಆ ಸೇತುವೆಯಲ್ಲಿ ಬಿಡ್ತಾರೆ. ಆ ಸೇತುವೆ ಸೌಂಡ್ ಅಲ್ಲಿ ಇನ್ನೊಂದು 4-5 ವರ್ಷ ಆದ್ರೆ ಆ ಸೇತುವೆ ಪೂರ ಬಿದ್ದೋಗ್ತಾ ಆ ಪರಿಸ್ಥಿತಿ ಬಂದಿದೆ. ಒಂದು ಪೇಂಟಿಂಗ್ ಇಲ್ಲ, ಒಂದ್ ಸೈಡ್ ನಟ್ ಬೇರೆ ಕಟ್ ಆಗಿದೆ, ಅದು ಅಷ್ಟು ಅಂದಾಡ್ತಿದೆ, ಆ ತರ ಪರಿಸ್ಥಿತಿ ಆಗಿದೆ. ಅದೇ ತರ ಇದೇ ತರ ಇನ್ನೊಂದು 2-3 ವರ್ಷ ಬಂದ್ರೆ ಸೇತುವೆ ಗ್ಯಾರಂಟಿ ಪೂರ ಒಂದ್ ಸೈಡ್ ಇಂದ ಉದುರಾಗ ಪರಿಸ್ಥಿತಿ ಅದೇ. ಒಂದು ಪೇಂಟಿಂಗ್ ಇಲ್ಲ, ಇಷ್ಟು ವರ್ಷ ಆಯ್ತು ಕಟ್ಟಿ, ಸಾಧಾರಣ 15 ವರ್ಷ ಮೇಲೆ ಆಯ್ತು, ಅದು ಒಂದು ಪೇಂಟಿಂಗ್ ಇಲ್ಲ, ಏನಿಲ್ಲ. ಅಂದ್ರೆ ಎಲ್ಲ ಬಂದವ್ರು ಈಗ ಒಂದು ಎಲೆಕ್ಷನ್ ಟೈಮಿಗೆ ಬರ್ತಾರೆ, ಬಂದಾಗ ಹೇಳ್ದಾಗ ನಾವು ಮನೆ ಬಾಗ್ಲಿ ಬಂದು ಹೇಳ್ತೀವಿ, ಈ ತರ ಆಗಿದೆ, ಮಾಡ್ಕೊಡೋಣ, ನಾವು ಗೆದ್ದ ಮೇಲೆ ಎಲ್ಲಾನು ಮಾಡ್ಕೊಡ್ತೀವಿ. ಗೆದ್ದ ಮೇಲೆ ಈ ಕಡೆ ಮನೆ ಬರದೆ ಅಂತ ನಾವು ಹೋಗಿ ಹೇಳಿದ್ರೆ ನೀವ್ ಯಾರಂತ ಕೇಳಂತ ಪರಿಸ್ಥಿತಿ ಮಾಡಿ ಇಟ್ಟಿದಾರೆ ಅವ್ರು. ಆ ತರ ನಮಗೆ ಮಾತಾಡ್ತಾರೆ ಅವ್ರು. ನಾವು ಕೇಳೋದಿಷ್ಟೇ, ಇಲ್ಲಿಗೊಂದು ಸುರಕ್ಷತೆ ಒಳ್ಳೆ ಅಂತ ರಸ್ತೆನ ಮಾಡ್ಕೊಡೋ ಅಂತ ಕೇಳ್ಕೊಳ್ತಿದೀವಿ ನಾವು. ಅಂದ್ರೆ ಪಂಚಾಯತಿಗೆ ಹೋಗಿ ಹೋಗಿ ನಮಗೆ ಸಾಕಾಯ್ತು, ಅದರಿಂದ ನಾವು ಈ ತರ ಮಾಹಿತಿನ ಮಾಧ್ಯಮದ ಮೂಲಕ ತಿಳ್ಸಕ್ಕೆ ನಾವು ಇಷ್ಟಪಡ್ತೀವಿ.
ನಮ್ಮ ಹೆಸರು ಸರ್?
ದಿಲೀಪ್ ಅಂತ.
ಅಲ್ಲೆಲ್ಲ ಓಡಾಡಕ್ಕಾಗಲ್ಲ, ನಮ್ಗೆ ಬರಕ್ಕಾಗಲ್ಲ. ಅಪ್ಪ ಅಮ್ಮ ಬೆಳಿಗ್ಗೆ ನಮ್ಮನ್ನ ಬಿಟ್ಟು ಬರಕ್ಕಂತ ಮೇಲ್ಗಡೆ ಹೋಗ್ತಾರೆ, ನಾವೆಲ್ಲ ಬಿದ್ದು ಎಲ್ಲ ಹೋಗ್ತೀವಿ. ಅದಕ್ಕೋಸ್ಕರ ನಮ್ ರೋಡನ್ನ ರಿಪೇರಿ ಮಾಡ್ಕೊಡಿ. ಸಂಜೆನೂ ಅಷ್ಟೇ, ಅಪ್ಪ ಅಮ್ಮ ಬರೋಷ್ಟರಲ್ಲಿ ಕೆಸರೆಲ್ಲ ಆಗಿರ್ತದೆ. ನಾವು ಬಿದ್ದು ನಮ್ ಕೈ ಕಾಲೆಲ್ಲ ಮಣ್ಣಾಗಿರ್ತದೆ.
ಎಷ್ಟು ಜನ ಮಕ್ಕಳು ನೀವು ಹೋಗ್ತೀರಾ ಡೈಲಿ?
7.
ಸ್ಕೂಲಿಗೆ ಇಲ್ಲಿಂದ ಎಷ್ಟು ಜನ ಮಕ್ಕಳು ಹೋಗ್ತೀರಾ?
10 ಇಲ್ಲ 15.
ಡೈಲಿ ಇದೇ ರಸ್ತೆಯಲ್ಲಿ ಹೋಗ್ತೀರಾ?
ಹಾ.
ನಿಮ್ಮ ಹೆಸರೇನು?
ನವ್ಯ.
ನವ್ಯ.
ಹ್ಮ್.
ರೋಡಿನ ಸಮಸ್ಯೆ ಇರೋದು ಕಳಸದಿಂದ 3 ಕಿಲೋಮೀಟರ್ ದೂರ. ಮಕ್ಕಳು ಓಡಾಡಬೇಕು, ನಾವು ಓಡಾಡಬೇಕು. ತೂಗು ಸೇತುವೆ ಪೇಂಟಿಂಗ್ ಆಗಿಲ್ಲ, ಖಾಲಿ ಬಿಟ್ಕೊಂಡಿದ್ದಾರೆ. ನಾವು ಮಾಡ್ತೀವಿ, ನಾವು ಮಾಡ್ತೀವಿ, ಯಾರಿಗಿದ್ರು ಇಕ್ಕಿದ್ದಾರೆ. ಒಂದು 3 ಕಿಲೋಮೀಟ್ರಿಗೆ ಹೊಂಡ ಗುಂಡಿ ರೋಡ್ಗಳು ನೋಡಿಬಿಟ್ರೆ ಟೂರಿಸ್ಟ್ನವ್ರು ಸಾವಿರಾರು ಜನ ಬರ್ತಾರೆ ಶನಿವಾರ ಭಾನುವಾರ. ಶಾಲೆ ಮಕ್ಕಳಿಗೆ ಓಡಾಡೋಕ್ಕೆ ಎಷ್ಟು ತೊಂದರೆ ಆಗಿದೆ ಅಂದ್ರೆ ಯಾರು ಗಮನ ಹರಿಸಲ್ಲ. ಕಲ್ಗೋಡು ಅಂದರೆ ಒಂಥರ ನೆಗ್ಲೆಕ್ಟ್ ಆಗಿಬಿಟ್ಟಿದೆ ಎಲ್ಲರಿಗೂ. ಏನಾದರೂ ಇನ್ನಾದ್ರೂ ಮುಂದಾದ್ರೂ ಗಮನ ಹರಿಸ್ತಾರ? ಇದ್ದು JCB TT ಗಾಡಿಗಳು ಬರೋದು, JCBಲಿ ಎಳೆಯೋದು, ಪೂರಾ ರೋಡೆಲ್ಲ ಹೊಂಡ ಮಾಡಿ, ಇದ್ದು ರೋಡೇ ಹೆಚ್ಚಾಗಿವೆ, ಮತ್ತಷ್ಟು ರೋಡ್ ಹೊಂಡ ಮಾಡಿ ಮಕ್ಕಳು ಶಾಲೆಗೆ ನಾವಂತೂ ಒದ್ದಾಟ ನಮ್ಮ ಜೀವಮಾನ ಇಡೀ ಒದ್ದಾಡದೆ ಕಲ್ಗೋಡರು. ಮಕ್ಕಳಾರು ಮುಂದಿನ ಒಂಚೂರು ಓದ್ತಿಂತವಂದ್ರೆ ಅವಕ್ಕೂ ಅವಕಾಶ ಇಲ್ಲ. ಏನಾದ್ರು ಸಮಸ್ಯೆ ತುಕ್ಕಿಡ್ದು ಅವತ್ತು ಹೋಟೆಲ್ಲಿ ಓ ನಾವು ಗೆದ್ಬಿಟ್ರೆ ಒಂದ್ ತಿಂಗಳಲ್ಲಿ 2 ತಿಂಗಳಿಗೆ ಪೇಂಟಿಂಗ್ ಆಗೋಗ್ತದೆ ಅಂದ್ರು.
ಸೇತುವೆ ಬೇರೆ ತುಕ್ಕೆಲ್ಲ ಹಿಡಿದು ಬೋಲ್ಟ್ ಎಲ್ಲ ಕಟ್ಟಾಗಿದೆ ಅಂತ.
ಯಾರು ಇಷ್ಟ ತನಕ ಪೇಂಟಿಂಗ್ ಮಾಡ್ಲಿ ಮುಖನೇ ಹಾಕಿಲ್ಲ. ಕಲ್ಗೋಡ ಅಂದ್ರೆ ಎಲ್ಲರಿಗೂ ಒಂಥರ ಸಸಾರ, ಏನು ಅಂತ ಗೊತ್ತಿಲ್ಲ. ಇದು ಕಲ್ಗೋಡರಿಗೆ ಮಾತ್ರ ಅಲ್ಲ, ಈ ರೋಡು ಅಂಬಾತೀರ್ಥ ರೋಡು ಟೂರಿಸ್ಟ್ನರು ಎಷ್ಟು ಜನ ಬರ್ತಾರೆ. ಅದೊಂದು ಹೊಂಡ ಗುಂಡಿ ಗ್ರಾವೆಲ್ ಹಾಕಕ್ಕೂ ಇವ್ರ ಹತ್ರ ಆಗಲ್ಲ ಅಂದ್ರೆ, ನಾನು ಅವತ್ತು ಹಂಗೆ ತೂಗ್ಸತ್ವೆಯಲ್ಲಿ ಭಯಂಕರ ಇದು ಮಾಡ್ತಿದ್ರು ಟೂರಿಸ್ಟ್ನರು ಬಂದು. 112 ಫೋನ್ ಮಾಡಿದೆ, ಕೂಡಲೇ ಬಂದ್ರು ಅವ್ರು ಮಾತ್ರ. ಬಂದು ಎಲ್ಲ ನೋಡಿ ಯಾರು ಇಲ್ಲ, ನಮ್ಮ ಹುಡುಗರೆಲ್ಲ ಒಟ್ಟಾದ್ರು. ನಾವು ಅದಕ್ಕೆಲ್ಲ ಏನು ಗಲಾಟೆ ಆದ್ರೆ ಇದು ಮಾಡ್ತೀವಿ ಬಿಟ್ಟರೆ ಅದು ಪಂಚಾಯತಿಯರು ಬೋರ್ಡ್ ಹಾಕ್ಸ್ಬೇಕಿಲ್ಲಿ ಹೇಳಿ ಅಂತ. ಅವ್ರು ಏನು ಮನಸ್ಸೇ ಮಾಡಲಿಲ್ಲ, ಪಂಚಾಯತಿಯರು ಮನಸ್ಸು ಮಾಡಲಿಲ್ಲ, ಇನ್ನಾದ್ರೂ ಏನಾದರೂ ಹಾ?
ಅಧಿಕಾರಿಗಳು ಇಲ್ಲಿ ಭೇಟಿ ಕೊಡ್ಲಿಲ್ಲ? ಅಧಿಕಾರಿಗಳು ಯಾರು ಭೇಟಿ ಕೊಡ್ಲಿಲ್ಲ?
ಅಧಿಕಾರಿಗಳು ಯಾರು ಇಲ್ಲ. ಇವ್ರು ಮಾತ್ರ ಒಂದೊಂದು ಪೊಲೀಸ್ನವ್ರು ಬಂದ್ರು, ಗಲಾಟೆ ನಡೆದ್ರು ಮಾತ್ರ ನಾವು ಬಂದು ಇದು ಮಾಡ್ಬೋದು. ಬಿಟ್ರೆ ನಿಮ್ಮ ತೂಗು ಸೇತುವೆ ಎಲ್ಲ ಅಡ್ಸ್ತಾರೆ, ಇದು ಮಾಡ್ತಾರೆ, ರೋಡೆಲ್ಲ ಅದು ಪಂಚಾಯತಿಯರಿಗೆ ಬಿಟ್ಟಿದ್ದು. ಅವ್ರು ಬೋರ್ಡ್ ಎಲ್ಲ ಹಾಕಿದ್ರೆ ಒಂಚೂರು ಕಂಟ್ರೋಲ್ಗೆ ಆಗ್ಬೋದು ಗ್ರಾಮ ಪಂಚಾಯತಿ.
ನೀವೀಗ ಗ್ರಾಮ ಪಂಚಾಯತಿಗೆಲ್ಲರೂ ತಿಳಿಸಿದ್ರ ಸರ್?
ತಿಳಿಸಿದ್ದಾರೆ ಎಲ್ಲ ಆವಾಗಲೇ. ನಮ್ಮ ಮೆಂಬರ್ಗಳು ಇದಾರಲ್ಲ, ನಮ್ಮ ಊರಲ್ಲೇ ಮೆಂಬರ್ಗಳಿದ್ದಾರೆ. ನಾವು ಅವ್ರಿಗೆ ಹೇಳಿದೀವಿ. ನಮ್ಗಿಂತ ಮೆಂಬರ್ ಮುಂದೆ ಅವ್ರು ಹೇಳಿದ್ಮೇಲೆ ನಾವೇನು ಹೇಳಂಗುಂಟು?
ನಿಮ್ಮ ಹೆಸರು?
ಏನು, ಜಗದೀಶ್ ಕುಮಾರ್.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.